Hi guys, welcome back to UK Couples YouTube channel. ನನ್ನ ಮಗ ನೋಡಿ ಎದ್ಬಿಟ್ಟವನೆ, ಮೊಬೈಲ್ ನೋಡ್ಕೊಂಡು ಮಲ್ಕೊಳೋಣ. ಯುವರಾಜ, ಏನೋ ಮಾಡ್ತಾ ಇದೆಯಾ? ಟೈಮ್ ನೋಡಿ, ಟೈಮ್ ನೋಡಿ, 5:15 ಆಗೈತೆ. ತೊಗೊಳಪ್ಪ, ತಗೊಳ್ಳೋ. ಹೆಂಡ್ತಿಗೆ ಹೇಳ್ದೆ ನೈಟ್ ಊಟ ಮಾಡಿ ಮಲ್ಕಳೆ ಅಂತ. ಇವಾಗ 5 ಗಂಟೆಗೆ ಬೆಳಗ್ಗೆನೆ ಎದ್ಬಿಟ್ಟು ಹೊಟ್ಟೆ ಹಸಿತಾ ಇದೆ ಅಂತ ಅವಳೆ. ನೋಡಿ ಏನು ಮಾಡ್ತಾಳೆ ನೋಡಿ. ಅವಳು ನೋಡಿದ್ರೆ ಒಂಥರ ನಮ್ಮ ಊರಲ್ಲಿ ದೆವ್ವ ಮೆಟ್ಕೊಂಡ್ರೆ ದೆವ್ವ ಬಿಡಿಸ್ತಾರಲ್ಲ ದೇವಸ್ಥಾನದಲ್ಲಿ, ಆ ಥರ ಕಾಣಿಸ್ತಾಳೆ. ಸದ್ಯಕ್ಕೆ ದೋಸೆ ಹಿಟ್ಟು ನೆನೆ ಇಟ್ಟಿದ್ಲಂತೆ ನೆನೆ ನೈಟು, ಹೋಗಿ ಕೊಡು ತಿನ್ನಕ್ಕೆ ಸ್ಟಾರ್ಟ್ ಆಗ್ತಾಳೆ ಯಾವಾಗ. ಏನಂಬೇಕಾ? ನಮ್ಮ ಊರಲ್ಲಿ ಹೆಂಗೆ ಮಾಡ್ತಾರೆ, ದೆವ್ವ ಬಿಡಿಸೋರು ಹಿಂಗೆ ಇರ್ತಾರೆ. ನೋಡಿ.
ಹೊಸ ಆದ್ರೆ ಹಂಗೆ ಮಕ್ಕೋಬೇಕಾ?
ಬೆಳಗ್ಗೆ 5 ಗಂಟೆಗೆ ಹೊಸಬಾಗುತ್ತೆ ನಿಮಗೆ.
ಒಂದಿನ ಹಾಕೊಟ್ಟಿದೆ ಹೆಂಡತಿಗೆ.
ನಾನು ನಿಮಗೆ ದೋಸೆ ಹೋಗಿ ಕೊಡ್ಬೇಕಾ? ನಾನು ದೋಸೆ ಹೋಗಿ ಕೊಡಂಗಿದ್ರೆ
ನೀ ಹಂಗನ ಹಾಕ್ ಒಂದ್ ಹಾಕೊಟ್ಟಿದೆ.
ಜಿಯೋ ಹಾಟ್ಸ್ಟಾರಲ್ಲಿ ಮಾರ್ಕ್ ಮೂವಿ ರಿಲೀಸ್ ಮಾಡಿದ್ರಲ್ಲ, ಹಂಗೆ ಮೂವಿ ನೋಡಿಕೊಂಡು ಮಲ್ಕೊಂಡ್ಬಿಟ್ಟಿದ್ವಿ. ಮಾರ್ಕ್ ಮೂವಿ ನೋಡ್ಕೊಂಡು ಮಲ್ಕೊಂಡ್ಬಿಟ್ವಿ. ಇವಾಗ ಎದ್ದಿದ್ವಿ, 12 ಗಂಟೆ ಆಗೈತೆ. ಸುಮ್ಮನೆ ಶನಿವಾರ ಅಲ್ವಾ, ಹೆಂಗು ನಂಗೂ ಲೇಟಾಗಿ ಕೊಡ್ತಾರೆ ಅಂತ ದೇವಸ್ಥಾನಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ನೋಡಿ. ಮನೇಲಿ ಪೂಜೆ ಆಯಿತು, ಪೂಜೆ ಮುಗಿಸ್ಕೊಂಡ್ವಿ, ಹೊಟ್ಟೆ ಪೂಜೆನೂ ಮುಗಿಸ್ಕೊಂಡಿದ್ದೀವಿ.
ಮಾರ್ಕ್ ಮೂವಿ ಹೆಂಗಿತ್ತು?
ನಮ್ಮ ಬಾಸ್ದು ಮೊದಲೇ ಕಿಚ್ಚ ಸುದೀಪ್ ಬೆಂಕಿ ಇತ್ತು, ಬೆಂಕಿ.
ಚೆನ್ನಾಗಿತ್ತು ಪಿಕ್ಚರು, ಎಲ್ಲರೂ ನೋಡಿ. ನಾವು ಇವತ್ತು ನೋಡಿದ್ವಿ. ನಿನ್ನೆ ಜಿಯೋ ಹಾಟ್ಸ್ಟಾರಲ್ಲಿ ಬಿಟ್ಟಿದ್ರು, ನಾವು ಇವತ್ತು ನೋಡಿದ್ವಿ. ಚೆನ್ನಾಗಿತ್ತು ಪಿಕ್ಚರ್ ಮಾತ್ರ, ಬೆಂಕಿ. ಬಂದು ಇಲ್ಲಿ ಜಾರ ಬಂಡಿ ಆಡ್ಬಿಟ್ಟು ರೆಡಿ ಮಾಡಿದ ಚಡ್ಡಿ ಎಲ್ಲ ಹೆಂಗ್ ಮಾಡ್ಕೊಂಡಿದ್ದಾನೆ ನೋಡಿ. ಹೊಸ ಚಡ್ಡಿ, ಬರೀ ಚಡ್ಡಿಗಳೇ ಹರ್ಕೊತಾ ಇದ್ದ ನನ್ನ ಮಗ ಅಂತೂ ಇಲ್ಲಿ ಜಾರ ಬಂಡಿ ಆಡಿ ಆಡಿ ಆಡಿ. ಯುವರಾಜ್ ಹಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಬಾಯ್.
ನಮ್ಮ ರಥ ಇಲ್ಲೇ ನಿಂತಿದೆ. ನಿಂದಿರ್ಸ್ಬಿಟ್ಟು ನಾವು ಹೊಂಟಿವಿ ನಡ್ಕೋತಾ ನೋಡಿ.
ಕಾರ್ ಕಡೆಗೆ.
ಕಾರ್ ಕಡೆಗೆ ಹೊಂಟಿವಿ. ಇವ್ನು ನೋಡಿ ಹೆಂಗ್ ಮಾಡ್ತಾ ಇದ್ದಾನೆ ನೋಡಿ.
ಕಲ್ಲೋಡ್ ಮಗ.
ನಾವ್ ಎಲ್ಲಿಗೆ ಹೋಗ್ತೀವಿ, ನಮ್ ಜೊತೆ ಬರ್ತೀವಿ ಅಂತ ಕುಂದಿರ್ತಾನವ ನೋಡಿ. ಎಲ್ಲರೂ ಹೊಂಟಿದೀವಿ ಇವಾಗ. ಆಂಜನೇಯ ಸ್ವಾಮಿ ಇವತ್ತು
ಬಿಟ್ಟವ್ರೆ. ನಮ್ಮ ಪುಟ್ಟ ಗ್ಯಾಂಗ್. ಯುವರಾಜ್.
ಯುವರಾಜ್ ಎಲ್ಲ ಇವ್ರು ದೊಡ್ಡ ನೋಡಿ, ಕಾರ್ ಹತ್ರ ಬಂದ್ವಿ ಇವಾಗ. ಕುತ್ಕೊಂತ ಇದ್ದಾರೆ. ಓಪನ್ ಮಾಡಿದ್ರು.
ಬ್ಯಾಡ್ ಬಾಯ್, ನೀವು ಇಲ್ಲೇ ಇರ್ರಿ.
ನೋಡಿ, ನಾವು ಬಿಟ್ಟು ಹೋಗ್ತಾರಂತ ಬಾಯ್ ಮಾಡ್ತಾ ಇದ್ದಾರೆ. ಅಲ್ಲಿಂದ ತುಳಸಿ ಎಲ್ಲ ತಗೊಂಬಂದು ದೇವ್ರಿಗೆ ಎಲ್ಲ ಏರಿಸ್ತಾ ಇದ್ದಾರೆ. ಕಾರು ಒಂಥರ ದೇವ್ರೇ ನಮ್ಗೆ, ಅದೇ ಅನ್ನ ಹಾಕ್ತಾ ಇರೋದು.
ಹೌದಾ?
ಅದಕ್ಕೆ ಎಲ್ಲ ಏರ್ಸ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ.
ಬಿಟ್ಟು ಸ್ಟಾರ್ಟ್ ಆಗೈತೆ ಆಲ್ರೆಡಿ.
ಅವರಿಗೆ ಅನ್ನ ಹಾಕ್ತಾ ಇರೋದು ಕಾರು, ನಮಗೆ ಅನ್ನ ಹಾಕ್ತಾ ಇರೋದು ಇವರು.
ಓ.
ನನ್ಗೆ ಇವರೇ ಒಂಥರ ದೇವ್ರು ಇವಾಗ. ಚೆನ್ನಾಗಿ ನೋಡ್ಕೊಂತ ಇದ್ದಾರೆ ಇಷ್ಟು ಕಷ್ಟದಲ್ಲೂ, ಯಾರು ಕೈ ಹಿಡ್ದಿಲ್ಲ.
ತುಮಕೂರು ಸರ್ವಿಸ್ ರೋಡಿಂದ ಮೇನ್ ರೋಡ್ಗೆ ಹಾಕಿದ್ವಿ. ಇವಾಗ ಮೇನ್ ರೋಡಿಂದ ಹೋಗ್ತಾ ಇದೀವಿ ನೋಡಿ. ಮಾಮೂಲಿ ಇಂಡಿಯನ್ ಆಯಿಲು ಅಲ್ಲಿಂದ ಈ ಕಡೆ ಡೊಮಿನೋಸಿಂದ ಬಂದರೆ ಸರ್ವಿಸ್ ರೋಡಿಂದ ಮತ್ತೆ ಮೇನ್ ರೋಡ್ಗೆ ಹಾಕೊಳಕ್ಕೆ ಬರುತ್ತೆ. ಹೋಗ್ಬೋದು. ಎದುರುಗಡೆ ಕಾಣಿಸ್ತಾ ಇರೋದು ನಾಗಸಂದ್ರ ಮೆಟ್ರೋ ಸ್ಟೇಷನ್. ಇದು ಶೋಭಾ ಅಪಾರ್ಟ್ಮೆಂಟು. ಇದು ಎದುರುಗಡೆ ಬಂದಿದ್ದಿರೋದು ಇದು ಪಾರ್ಲೆ ಟೂಲ್ ಅಂತ ಅಂತಾರೆ ಇದಕ್ಕೆ. ಅಲ್ಲಿ ಎದುರುಗಡೆ ಕಾಣಿಸ್ತಲ್ವ ಅದು ಬಿಲ್ಡಿಂಗ್, ದೊಡ್ಡ ಬಿಲ್ಡಿಂಗ್, ಅದೇ ಪಾರ್ಲೆ ಫ್ಯಾಕ್ಟ್ರಿ.
ಬಿಸ್ಕೆಟ್ ಮಾಡ್ತಾರಲ್ಲ, ಪಾರ್ಲೆಜಿ ಬಿಸ್ಕೆಟ್.
ಪಾರ್ಲೆಜಿ ಬಿಸ್ಕೆಟ್ ಅಲ್ಲೇ ಮಾಡೋದು ಆ ಫ್ಯಾಕ್ಟ್ರಿ. ವೈಟ್ ಕಲರ್ ಕಾಣ್ತಾ ಇಲ್ವಾ, ಅಲ್ಲೇ ಅದೇ ಪಾರ್ಲೆ ಫ್ಯಾಕ್ಟ್ರಿ. ಇದು ಪಾರ್ಲೆ ಟೂಲ್ ಅಂತಾರೆ ಅಷ್ಟೇ. ಪಾರ್ಲೆ ಟೂಲು ಅಲ್ಲ ಐತುಂಡು ಪಾರ್ಲೆ ಅಂತ ಫ್ಯಾಕ್ಟ್ರಿ. ಮುಂಚೆ ಎಲ್ಲ ಅಲ್ಲಿ ರೋಡಲ್ಲೇ ಪಾರ್ಲೆ ಬಿಸ್ಕೆಟ್ ಇಟ್ಟು ಮಾರ್ತಿದ್ರು. ಅವಾಗೆಲ್ಲ ಊರಿಗೆ ಹೋಗೋರೆಲ್ಲ ಇಲ್ಲಿಂದನೇ ಬಸ್ ಹಿಡ್ದು ಹೋಗ್ತಿರಲ್ಲ, ಎಲ್ಲರೂ ಪಾರ್ಲೆ ಬಿಸ್ಕೆಟ್ ಎಲ್ಲ ತಗೊಂಡು ಹೋಗ್ತಿದ್ರು. ಇವಾಗೆಲ್ಲ ಮಾರ್ತಾ ಇಲ್ಲ ರೋಡಲ್ಲಿ. ಅವಾಗೆಲ್ಲ ಬರೀ ಇಲ್ಲೇ ರೋಡಲ್ಲೇ ಮಾರ್ತಿದ್ರು. ಅವಾಗೆಲ್ಲ ಜರ್ನಿ ಮಾಡೋರೆಲ್ಲ ತಗೊಂಡು ಹೋಗ್ತಾರೆ ಅಂತ ಊರಿಗೆಲ್ಲ ಅಂತ. ಅಂಬಿಕಾ ಚಳಿತಾಳೆನು ಅಂಬಿಕಾ.
ನೋಡಿ ಹತ್ತಾಡ.
ನಮ್ಮ ಗಾಡೀಲಿ ಸಿಸ್ಟಮ್ ಆಫ್ ಆಗಿದೆ ಯಾಕೋ, ಏನು ಡಬಲ್ ಕಲೆಕ್ಷನ್ ಆಗಿದೆ ಅನ್ಸುತ್ತೆ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ರೆಡಿ ಮಾಡಿಸ್ಬೇಕು. ಒಂದು ಸ್ವಲ್ಪ ದಿವಸ ಬಿಟ್ಟು ಮಾಡಿಸ್ತೀವಿ, ಇವಾಗಿಲ್ಲ.
ನೋಡಿಗ ಇವ.
ನಮ್ಮ ಗಾಡಿ 80 ಲಾಕು. ಟೂರೆಸ್ 80 ಲಾಕ್ ಬರೋದೆ, ಶೋರೂಮಿಂದನೇ ಬರೋದೆ ಟೂರೆಸ್ 80 ಲಾಕು. VXA ZXA ಮಾತ್ರ 80 ಓಪನ್ ಬರುತ್ತೆ. ಏನನ್ಸುತ್ತೆ ಅಂಬಿಕಾ, ಹಿಂಗೆ ಜಾಲಿ ಜಾಲಿ ಅನ್ಕೊಂಡು ಊರಿಗೆ ಹೋಗ್ಬೇಕಾದ್ರೆ ಲಾಗೆಲ್ಲ ಮಾಡ್ಬೇಕಿತ್ತಲ್ಲ ನಾವು.
ಅವಾಗ ನಮಗ್
ಎಷ್ಟು ಸರಿ ಕಾರ್ ತಗೊಂಡು ಊರಿಗೆ ಹೋಗಿದ್ವು ಏನೋ ಲೆಕ್ಕನೇ ಇಲ್ಲ.
ಲೆಕ್ಕ ಇಲ್ಲ.
ಯುವರಾಜ.
ಅವಾಗ ತಲೆ ಇರ್ಲಿಲ್ಲ, ಸುಮ್ಮನೆ ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಖುಷಿ ಸಲ ವಿಡಿಯೋ ಮಾಡ್ತಿದ್ವಿ, ಬಿಡ್ತಿದ್ವಿ. ಇವಾಗ ಏನೋ ಮಾಡ್ಲೇಬೇಕನ್ನೋ ಹಠ. ಅಂದ್ರೆ
ಪುಣೆ, ತುಮಕೂರು, ಚಿತ್ರದುರ್ಗ, ನೆಲಮಂಗ್ಲ. ಮಾಕಳಿ ಹತ್ರ ಇರೋದು.
ಎಲ್ರು ಮಾಡ್ತಾ ಇದಾರಂತ ನಾವು ಮಾಡಕ್ ಸ್ಟಾರ್ಟ್ ಮಾಡಿದ್ವಿ ಅಂತಲ್ಲ, ಬಟ್ ಅದು ಏನೋ ಒಂಥರ ನಾವು ಬೆಳಿಬೇಕಿದ್ರಲ್ಲಿ, ನಮ್ಮನ್ನು ಗುರ್ತಿಸ್ಬೇಕು ಅಂತ ಒಂದಿದು.
ಓ, ಬೆಳೆದೆಲ್ಲ ಸುಮ್ಮನೆ ನಮ್ಮ ಖುಷಿಗೋಸ್ಕರ ಮಾಡ್ತಾ ಇರೋದು. ಮುಂದೆ ನೋಡಿ, ಅದೇ ನೈಸ್ ರೋಡು. ಮುಂದೆ ತಗೊಂಡೋದ್ರೆ ಎಲೆಕ್ಟ್ರಾನಿಕ್ ಸಿಟಿ, ಹೊಸೂರು, ಬನ್ನೇರುಘಟ್ಟ ಅದೆಲ್ಲ ಕನೆಕ್ಟ್ ಮಾಡುತ್ತೆ ಅದೇ ರೋಡೆ. ಬರ್ತಾ ಇದ್ರು ನೋಡಿ, ಸಿಟಿ ಕನೆಕ್ಟ್ ಮಾಡೋ ಫ್ಲೇವರ್ ಮೇಲೆ ಗಾಡಿಗಳು. ಮೇನ್ ರೋಡ್ಗೂ ಬರ್ಬೋದು, ಸರ್ವಿಸ್ ರೋಡ್ಗೆ ಹಾಕೊಂಡು ಬರ್ಬೋದು, ಆರಾಮಾಗಿ ದೇವತ್ ಸಿಗುತ್ತೆ. ಒಂದು 10 ಕಿಲೋಮೀಟ್ರ್ ಇದೆ. ಏನು 8ನೇ ಮೇಲೆಯಿಂದ ಹಿಂಗೆ ತುಮಕೂರು ರೋಡ್ ಸರ್ವಿಸ್ ರೋಡಲ್ಲಿ ಬಂದರೆ ಒಂದು 10 ಕಿಲೋಮೀಟ್ರ್ ಆಗುತ್ತೆ.
ಇಲ್ಲ
10 ಕಿಲೋಮೀಟರ್.
ಇಲ್ಲ ನೋಡಿಗ ನಮ್ ಯುವರಾಜು ನಾನ್ ಹಚ್ಕೊಳ್ಳೋದ್ ನೋಡಿ ನೇಲ್ ಪಾಲಿಶ್ ನನಗೂ ಹಚ್ಚು ಅಂತ ಹತ್ಕೊಂಡ್ ಹಚ್ಕೊಂಡಿದ್ದಾನೆ.
ಹೌದು.
ಪುಟ್ ಪುಟ್ ಕಾಲ ಎಷ್ಟ್ ಚೆನ್ನಾಗ್ ಕಾಣತ್ತ ನೋಡು.
ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು, ಹರುಷವ ಕರುವೆನು ದಿಂಗು ನಂದು.
ಜೊತೆ ಜೊತೆಯಲ್ಲಿ ನಡೆವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇಂದು ಎಂದು. ಆ, ಎಂತ ಮಾತಾಡಿದೆ ಓ
ಎಂತ ಮಾತಾಡಿದೆ ಓ.
ಆಯ್ತು.
ಅಂದ್ರೆ ಈ ತರ ಜಾಮ್ ಇರುತ್ತೆ, ಅದಕ್ಕೋಸ್ಕರ ನಾನು ಸರ್ವಿಸ್ ರೋಡಿಗೆ ಬಂದಿಲ್ಲ. ಅದರ ಬೇರೆ ಇವಾಗ ಶನಿವಾರ ಭಾನುವಾರ ಗಾಡಿ ಅನ್ಲೋಡು ಲೋಡಿಂಗ್ ಎಲ್ಲ ಗಾಡಿಗಳೆಲ್ಲ ಈಗ ಸರ್ವಿಸ್ ರೋಡಲ್ಲಿ ಎಳಿತಾ ಇರ್ತವೆ, ಫುಲ್ ರೋಡ್ ಜಾಮ್ ಇರುತ್ತೆ. ಅದಕ್ಕೆ ನಾನು ಸರ್ವಿಸ್ ರೋಡಿಗೆ ಬಂದಿಲ್ಲ.
ಯಾವ್ದಾರ ಒಂದ್ ಹಾಡ ಹಾಡಮ್ರ ಎಲ್ಲರೂ. ಎಲ್ಲಿಗೆ ಹೊಲತ್ತಿದಿ, ಎಲ್ಲಿ ಕರ್ಕೊಂಡು ಹೊಲತ್ತಿದಿ ಹೇಳಲೇ ಹೋಗಿದಲ್ಲ ಮತ್ತೆ.
ನೋಡಿ, ದೇವಸ್ಥಾನಕ್ಕಂತ ಹೇಳಿಲ್ವಾ?
ಅದೇ ಯಾವ ದೇವ್ರ ಗುಡಿ ಅಂತ ಹೇಳು.
ಸ್ವಲ್ಪ ಆ ಕಡೆ ಟರ್ನ್ ಮಾಡಿ ನೋಡು,
ಈಡ್ ದೊಡ್ಡದದ ಗುಡಿ ಇದು.
ಇದೇ ದೇವಸ್ಥಾನ ಹೇಳಿದ್ದು.
ಹನುಮಂತರ ಗುಡಿನ
ನೋಡು, ಕಾಣಿಸ್ತಾವ ನೋಡಿ ಇಲ್ಲಿಂದ ದೇವ್ರು.
ಒಳಗಿಂದ ಅಷ್ಟ್ ಕಾಣತ್ತಿಲ್ಲ ಯಾವ ದೇವ್ರ ಅಂತ. ಮ್ಯಾಗ ಹನುಮನ್ ದೇವ್ರ ಹರ, ಹನುಮನ್ ದೇವ್ರ.
ಇದೆ ನೋಡಿ ದೇವಸ್ಥಾನ. ಪಾರ್ಕಿಂಗ್ ಪಾರ್ಕಿಂಗ್ ವಿಸ್ ಸೈಡ್ ಗಾಡಿ ವೆಹಿಕಲ್ ಪಾರ್ಕಿಂಗ್.
ಅಲ್ಲ ಅವ್ರು ನೋಡಿ ಕಾರ್ಗಳು ಹಚ್ಚಾರ ನೋಡ.
ರೋಡ್ ಹತ್ರ ನಾಲ್ಕು ನಡ್ಕೊಂಡು ಹೋಗಮ್ಮೆ.
ಇಲ್ಲಿ ಹಚ್ಚಾರಲ್ಲ, ಇಲ್ಲಿ ಹಚ್ಚಂಗಿಲ್ಲ.
ಅವನು ನಿನ್ನ ಮಗ ನೋಡಿ ಎಲ್ಲಿಗೆ ಹೋಗ್ತಾನ.
ನನಗೆ ಇಷ್ಟ ಆಯ್ತು.
ದೇವಸ್ಥಾನದಲ್ಲಿ ಬಹಳ ಇಷ್ಟ ಆಯ್ತು. ಬರ್ತಿದ ತಕ್ಷಣನೇ ಬೋರ್ಡಲ್ಲಿ ಹಾಕಿದ್ರು ಈ ತರ ಬಟ್ಟೆ ಹಾಕೊಂಡ್ ಬರ್ಬಾರ್ದು ಅಂತ. ಇದು ನಮ್ ಸಂಸ್ಕಾರನ ಎತ್ತಿ ಹಿಡಿಯುತ್ತೆ.
ಓ.
ಬಹಳ ಇಷ್ಟ ಆಯ್ತು ಇದು.
ತೋರಿಸ್ತೀನಿ ಬೋರ್ಡ್ನ.
ಹಾ.
ಇದೇ ಬೋರ್ಡ್ ಬಗ್ಗೆ ಮಾತಾಡಿರೋದು. ಅಂಬಿಕಾ, ಯುವರಾಜ್.
ದೇವ್ರಂದ್ರೆ ಅವನಿಗೂ ಬಹಳ ಇಷ್ಟ.
ದೇವರಂದ್ರೆ ಇಷ್ಟ ಇಲ್ಲ, ಆಚೆ ತಿರ್ಗಾಡೋದು ಇಷ್ಟ ಅಂತೇಳಿ. ನೋಡಿ, ಮಾಡ್ರ ಶಮಾಟ ತೆಗಿತೀನಂತ. ಸಂತೋಷಿ ತೂ ಹೇ ಜಗದಂಬೆ ತಾಯಿ. ಗಣಪತಿ ಬಲಿಂದ ಹೂವ ತೋಲತನ ನೋಡ್ರ, ಅಮ್ಮನಿಗೆ ಮಾಡಿಸ್ತಾನ ಅವನು. ಜಗದಂಬೆ ತಾಯಿ. ವಾವ್, ಎಷ್ಟು ಚೆನ್ನಾಗೈತೆ ನೋಡಿ. ಅಂಬಿಕಾ, ಯುವರಾಜ್.
ಕೈ ಮುಗಿ, ಕೈ ಮುಗಿ, ಜಜ್ಜಿ ಕೈ ಮುಗಿ.
ಹ್ಞೂ ಹ್ಞೂ ಸರಿ, ನಾಲ್ಕು ನಾಲ್ಕು ಮಂದಿ ಹಚ್ಚಿ ಒಮ್ಮೆ ಹತ್ತಲಾಗ್ಯದ ಅವನಿಗೆ. ಯುವರಾಜ್. ತಂದೆ ತಾಯಿ. ಯುವರಾಜ್.
ಇವಿ ಕೈ ಮುಗಿಯಪ್ಪ ಜೇಜಿ, ಕೈ ಮುಗಿ ಜೇಜಿ.
ಫುಲ್ ಕೆಲಸ ಮಾಡಿ ಕೆಲಸ.
ಕೈ ಮುಗಿ, ಕೈ ಮುಗಿ ಶಂಬ.
ಜೈ ಗುರು, ಜೈ ಗುರು, ಜೈ ಗುರು. ಶಂಭಾ, ನಮಸ್ಕಾರ ಮಾಡು.
ಇವ್ರನ್ನ ಜೇಜಿ ಶಂಬ ಮಾಡಪ್ಪ, ಜೇಜಿ ಶಂಬ ಮಾಡಪ್ಪ, ಜೇಜಿ ಒಳ್ಳೇದ್ ಮಾಡು.
ಬಾಯ್ ಮಾಡು ಜೈ ಜಿ, ಬಾಯ್ ಮಾಡು.
ಶಂಬ.
ಕಿಸ್ ಕೊಡು, ಫೈನ್ ಕ್ಲೋಸ್ ಕೊಡು.
ಜೇಜಿ ಫ್ರಾಂಕಿ.
ಹ್ಞೂ
ನಾವ್ ಏನ್ ಹೇಳ್ಕೊಡ್ತೀವಿ ಅದನ್ನೇ ಕಲಿತಾರ ಮಕ್ಕಳು.
ಹ್ಞೂ ಅದಕ್ಕೆ ಒಳ್ಳೆ ರೀತಿಲಿ ಕಲಿಸು ಅಂತ ಹೇಳ್ತಾರದು.
ನಾನು ಒಳ್ಳೇದೇ ಕಲಿಸ್ತಾ ಇದ್ದೀನಿ.
ಬರೀ ಏನಿಲ್ಲ, ಮೂರೊತ್ತು ತಿನ್ನೋದು, ಮಲ್ಕೊಳ್ಳೋದು, ಫೋನ್ ನೋಡೋದು, ಟಿವಿ ನೋಡೋದು, ಅದೇ ಕಲಿಸ್ತಾರ ನೀನು. ಟೈಮಿಂಗ್ ನೋಡಿ, ದೇವಸ್ಥಾನ ಟೈಮಿಂಗು.
ಇವಾಗ ಶನಿವಾರ ಅದಲ್ಲ, ಅದಕ್ಕೆ full day open.
full day Open. ಇಲ್ಲಾಂದ್ರೆ ಕ್ಲೋಸ್ ಮಾಡಿರೋದನ.
ಇನ್ನೊಂದೇನ್ ವಿಚಾರ ಅಂದ್ರೆ ಇಲ್ಲಿ ಪ್ರಸಾದ ಇದೆ. ದೇವ್ರ ಪ್ರಸಾದ ಅಂದ್ರೆ ನಂಗೆ ತುಂಬಾ ಇಷ್ಟ.
ಫ್ರೀ ತಿನ್ನಕ್ಕೆ ರೆಡಿ ಇದೆಯಾ ಅಂತ.
ಇಲ್ಲ, ದೇವ್ರ ಪ್ರಸಾದ ಸಖತ್ತಾಗಿರುತ್ತೆ, ಬಹಳ ಇಷ್ಟ.
ಸೈಡಾಗ ನಡಿಯಲ್ಲ, ಬೇಗ ಬೇಗ ನಡಿಯ. ಯುವರಾಜ್, ಯುವರಾಜ್, ಹೇ,
ಬಾಯ್ ಮಾಡು, ಬಾಯ್ ಮಾಡು ಪಪ್ಪ, ಬಾಯ್ ಬಾಯ್.
ಟೀ ಶರ್ಟ್ ದೊಡ್ಡದಾಗ್ಯದ ನನಗೆ.
ಆನೆ ಆನೆ. ಏ, ನಿಂತರನೇ ಆಯ್ತಲ್ಲೇ. ವಾವ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ ಕೃಷ್ಣ. ಅಂದ್ರೆ ನೀರಿಲ್ಲ, ನೀರು ಹಾರಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ನೋಡ್ಬಿಟ್ಟು ಫ್ರಂಟ್ ಗೇಟ್ ಇದು. ಇಲ್ಲಿಂದ ಇದು ಪ್ರಸಾದ ಈ ಕಡೆ ಎಲ್ಲ. ನನ್ನ ಮಗ ನೋಡಿ ಹೆಂಗೆ ಆಡ್ತಾವನು. ಯುವರಾಜ್, ಸಾಕು ಸಾಕು, ಜಾಸ್ತಿ ಬೇಡ. ಬಾರ ಯುವರಾಜ್, ಈ ಕಡೆ ಬಾ, ಈ ಕಡೆ ಹೋಗಮ್, ಅಲ್ಲಿ ಕೊಡಂಬ.
ಕೂಡಲೇ.
ಏನೇನು ಬೇಕಾ?
ದೇವ್ರ ಪ್ರಸಾದ.
ಏನು ಮನೇಲಿ ಏನು ತಿನ್ನಲ್ಲ, ದೇವ್ರ ಪ್ರಸಾದ ಅಂದರೆ ಬಾಯಿ ತೆರೀತೆ ನೋಡಿ. ಹಂಗೆ ದೇವ್ರ ಮಹಿಮೆ, ಮನೇಲಿ ಬಾಯಿ ತೆರೆಯಲ್ಲ, ಇವಾಗ ಬಾಯಿ ತೆರೀತಾನೆ. ಇವರು ನಮ್ಮ ಮನೆ ಪಕ್ಕ ಭಾಳ ಪ್ರಾಣ ಹುಡುಗನಿಗಂತ ತಂಗಿ ನೋಡ್ರಿ. ಎಲ್ಲ ದೇವ್ರನ್ನ ದರ್ಶನ ಅವನೇ ಮಾಡ್ತಾನೆ, ಒಂದೇ ತಟ್ಟಲ್ಲಿ ಊಟ ಮಾಡಿಸ್ಕೋತಾವನೆ.
ನಮ್ಮನ್ ಬಿಟ್ಟು ಇರೋದಿಲ್ಲ, ಚೆನ್ನಾಗಿದೆ.
ಸ್ಕೂಲ್ ಬಿಡ್ತು, ಬಿಟ್ಟ ತಕ್ಷಣ ಓಡ್ ಬಂದವ್ರ ನನ್ನ ಜೊತೆನೆ. ನಮ್ಮ ಮನೆಯವ್ರನ್ನ ಬ್ಯಾಟಿಂಗ್ ಮಾಡ್ತಾರೆ ನೋಡಿ.
ಸಖತ್ತಾಗೈತೆ.
ಎರಡು ಸರಿ ಆಯ್ತು ನಿಡ್ಸ್ಕೊಂಡ್ ಬರ್ತಾ ಇರೋದು. ಮನೇಲಿ ಹೋದ್ಮೇಲೆ ಊಟ ಮಾಡಲ್ಲ ಇವಾಗ ಅಷ್ಟೇ ಅವಳು. ಲಾಸ್ಟ್.
ಪ್ರಸಾದ ತಿಂದ್ವಿ, ಇವಾಗ ಹೊಟ್ಟೆ ತುಂಬಾ. ಇವಾಗ ಮನೆಗೆ ಹೊಂಟಿವಿ.
ದರ್ಶನ ಆಯ್ತು, ಎಲ್ಲಾನು ಮುಗೀತು.
ಜೈ ಬಜರಂಗಬಲಿ.
ನಮ್ಮ ಪಯಣ ಮನೆ ಕಡೆಗೆ.
ದೇವಸ್ಥಾನ ಒಳಗಡೆ ಮಸ್ತ್ ಇದೆ.
ಪ್ರಸಾದ ಇನ್ನೂ ಮಸ್ತ್ ಇದೆಯಲ್ಲ.
ನಂಗ್ ಪ್ರಸಾದ ಅಂದ್ರೆ ಬಹಳ ಇಷ್ಟ. ಪ್ರಸಾದ ಹೊಟ್ಟೆ ತುಂಬಾ ಅಲ್ಲಪ್ಪ, ಯಾವ ದೇವ್ರ ಪ್ರಸಾದನ ಹೊಟ್ಟೆ ತುಂಬಾ ಆಯ್ತು.
ಕಬ್ನಲ್ ಕುಡಿತಾರೆ ಕಬ್ನಲ್.
ಎಲ್ರು ಬನ್ನಿ ಫ್ಯಾಮಿಲಿ ಸಮೇತ, ಶನಿವಾರ ಚೆನ್ನಾಗಿದೆ.
ಬೆಳಗ್ಗೆ ಅಂದ್ರೆ ಬೆಳಗ್ಗೆ 6 ಗಂಟೆಗೆ ಜನ ಸಿಕ್ಕಾಪಟ್ಟೆ ಇರ್ತಾರೆ. ಒಂದು 10 ಗಂಟೆ ಇಲ್ಲ 9 ಗಂಟೆ 8 ಗಂಟೆಗೆ ಬನ್ನಿ.
ನಾವು ಹೆಂಗ್ ನಿಂತು ನೋಡ್ಕೊಳತ್ತ ನೋಡ್.
ಏನ್ ನೋಡಕತ್ತ?
ಏನೋ.
ಅಪ್ಪ, ಎಂಟನೇ ಮೇಲೆ ಅಂತೂ ಇಷ್ಟು ಜಾಮ್ ಇತ್ತು. ಅರ್ಧ ಗಂಟೆ 40 ನಿಮಿಷ ಮಿನಿಮಮ್ ಆ ಸಿಗ್ನಲ್ ಅಲ್ಲೇ ಹೋಗಿದೆ. ಮನೆಗೆ ಇವಾಗ ಬಂದು ಕೂತಿದೆ ನೋಡಿ.
ಹೋಗ್ಬೇಕಾದ್ರೆ ಏನು ಅನ್ಸಿಲ್ಲ, ಹೋಗ್ಬೇಕಾದ್ರೆ
1 ಪಾಯಿಂಟ್ CNG ಅಲ್ಲೇ ಖಾಲಿ ಆಗಿದೆ ನೋಡಿ. 1 ಪಾಯಿಂಟ್ CNG ಅಲ್ಲೇ ಉಳಿಸಿ.
ಚೆನ್ನಾಗಿತ್ತು. ಬರ್ಬೇಕಾದ್ರೆ ಯಪ್ಪ ಕೇಳಕ್ ಹೋಗ್ಬೇಡಿ ಅಷ್ಟು. ನೋಡಿ ಕಣ್ಣೆಲ್ಲ ಹೇಗೆ ಉದ್ಕೊಂಡಿದೆ, ನಿದ್ದೆನೇ ಎಳಿತಾ ಇತ್ತು ಆ ಸಿಗ್ನಲಲ್ಲಿ.
ಬಿಸಿಲು ಸಿಕ್ಕಾಪಟ್ಟೆ ಇದೆ. ಪಾಪ್ಕಾರ್ನ್ ನೋಡಿ 50 ರೂಪಾಯಿಗೆ ಇಷ್ಟು 8 ML signal.
30 ರೂಪಾಯಿಗೆ ಒಂದಂತ, 50 ರೂಪಾಯಿ ಕೊಟ್ರೆ ಅಡ್ಡ ಕೊಡ್ತೀನಿ ಅಂತ ಹೇಳೋದನ್ನು ಅದಕ್ಕೆ ತೊಗೊಂಡೆವು.
ಅಂಬವು ಇವೇ ಕ್ಯಾಪ್ ನೋಡೋಣ, ಸುಂಬುಳ್ ನೋಡು ಎಷ್ಟು ಹೊಂಟದ ನೋಡಿ ಫ್ರೆಂಡ್ಸ್. ಮನೇಲೇ ದುಡ್ಡು ಕೊಡೋ ತರೋದಕ್ಕಿಂತ ಮನೇಲೇ ಮಾಡ್ಕೊಂಡು ತಿಂದರೆ ನ್ಯಾಚುರಲ್ ಇರುತ್ತೆ. ಬಟ್ ಹೊರಗಡೆ ತಿನ್ನೋಕ್ಕೆ ಸಾಯ್ತಾಳೆ ನನ್ನ ಹೆಂಡ್ತಿ ಅಂತೂ. ನೋಡಿ, ನನ್ನ ಮಗ ಆಲ್ರೆಡಿ ಬಂದು ಹೆಂಗೆ ಕುಂತವನೆ.
ಡೈಲಿ ಮನೇಲಿ ಮಾಡಿದ್ರೆ ಬೇಜಾರು.
ಓ, ಡೈಲಿ ನಿನ್ನ ಮುಖ ನೋಡ್ಬಿಟ್ಟು ಬೇಜಾರಾಗುತ್ತೆ. ಇನ್ನೊಂದು ಹೆಂಡ್ತಿ ತರಲಾ?
ಆ ತಿನ್ನೋದ್ರ ಬಗ್ಗೆ ಹೇಳತ್ತೇನೆ.
ನಾನು ಜೀವನದ ಬಗ್ಗೆ ಹೇಳ್ತಾ ಇದ್ದೀನಿ. ಅಷ್ಟೊಂದೊಂದು ಚೆನ್ನಾಗಿಲ್ಲ. ನನ್ನ ಮಗ ನೋಡಿ ಹೆಂಗೆ ತಿಂತವನೆ. ಏಯ್ ಯುವರಾಜು, ಚಂದವ? ಸೂಪರವ? ಹ್ಞೂ. ನನ್ನ ಹೆಂಡತಿಗಾದರೂ ಎಲ್ಲ ಸೂಪರ್ ಆಗ್ತದೆ ಬಿಡು.
ಅವನಿಗೆ ವಡೆ ಅಂದ್ರೆ ತುಂಬ ಇಷ್ಟ. ಅವನಿಗೆ ವಡೆ ಅಂದ್ರೆ ತುಂಬ ಇಷ್ಟ.
ಹ್ಞೂ.
ಅಪರೂಪ ತಿನ್ನೋದು, ಎಲ್ಲ ಬಿ ಬೈತ್ಕೋತಾನೆ ಇರ್ತೇನ.
ಏನೇನು ಅವನು ಹೊರಗಿನ ತಿನ್ಲಕ್ಕೆ ಸಾಯ್ತಾರ ಅಂತೇಳು.
ಹೌದು.
ನೀವು ಸಾಯೋದಲ್ಲ, ನಮಗೆ ಕಲ್ತ್ರು ಹೊರಗಿಂದ ಎಲ್ಲ ಊರು ಜಂಕ್ ಫುಡ್ ಎಣ್ಣೆ ನೋಡಿ.
ಇದು ಬಾ ಸುಮ್ಮಿರು. ಹಂಗಂದ್ರೆ ಅಲ್ಲಿ ಓರನ್ ಮೊದ್ಲಾಗ ಪಿಜ್ಜಾ ಬರ್ಗರ್ ಎಲ್ಲ ಯಾಕೆ ತಿಂತಾರ?
ಓ, ಡೊಮಿನೋಸ್ಗೆ ಹೋಗ್ಬೇಕು ಪಿಜ್ಜಾ ಥರನೇ.
ನಾಳೆಗೆ.
ಇವತ್ತು.
ಫಸ್ಟ್ ಕೊತ್ತಂಬರಿ ಹಾಕೊಂಡಿದ್ದೀನಿ.
ಹ್ಞೂ.
ಆಮೇಲೆ ಸ್ವಲ್ಪ ಹುರ್ಗಡ್ಲೆ, ಪುಟಾಣಿ.
ನಮ್ಮ ಕಡೆ ಪುಟಾಣಿ, ಈ ಕಡೆ ಹುರುಗಡ್ಲಿ.
ಹುರ್ಗಡ್ಲೆ ಹಾಕೊಂಡಾದ್ಮೇಲೆ ಕೊಬ್ಬರಿ, ಹಸಿ ಕೊಬ್ಬರಿ ಎಲ್ಲ ಇದು, ಒಣದು ಕೊಬ್ಬರಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ,
ಜೀರಿಗೆ,
ಸ್ವಲ್ಪ ಹುಣಸೆಹಣ್ಣು ಹುಳಿಗೆ, ಮೂರೇ ಮೂರು ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ.
ನೂರಾ?
ಖಾರ ಜಾಸ್ತಿ ಬೇಕಿದ್ರೆ ನಾಲ್ಕೈದು ಹಾಕ್ಕೊಳ್ಳಿ, ನಮಗೆ ಖಾರ ಕಮ್ಮಿ ಬೇಕು ಅದಕ್ಕೆ ಮೂರು ಹಾಕ್ಕೊಂಡಿದ್ದೀವಿ.
ನಮ್ಮ ಮನೇಲಿ ನನ್ನ ಮಗ ಇದನ್ನೆಲ್ಲ ತಿನ್ನಕ್ಕೆ ಅದಕ್ಕೆ.
ಒಂಚೂರು ಬೆಳ್ಳುಳ್ಳಿ, ಇದು ಸಿಪ್ಪೆ ಬಿಡಿಸ್ಬಾರ್ದಂತೆ, ಟೇಸ್ಟ್ ಹೋಗ್ಬಿಡುತ್ತಂತೆ. ಚೂರು ನೀರು. ಏ ಹೇಳಿ ಜರ, ಏನು ಹೆಲ್ಪ್ ಮಾಡಬಾರ್ದು. ಒಣ ಕೊಬ್ಬರಿ ಎಲ್ಲ, ಅದಕ್ಕೆ ಗಡಲ್ ಗಡಲ್ ಅಂತ ಸೌಂಡ್ ಬರುತ್ತೆ ಸ್ವಲ್ಪ.
ಇಲ್ಲಾಂದರೆ ಬರಲ್ವಾ? ನೋಡಿ ಎಷ್ಟು ಚೆನ್ನಾಗಾಯಿತು. ನನ್ನ ಹೆಂಡತಿ ಮುಖದಂಗೆ ಆಗೈತೆ. ಚೆನ್ನಾಗಿಲ್ಲ.
ಸ್ವಲ್ಪ ಇನ್ನೊಂಚೂರು ನುಣ್ಣಗಾಗಬೇಕು. ಟೇಸ್ಟ್ ಇಷ್ಟು ಅಲ್ಟಿಮೇಟ್. ಹಂಚು ಕಾಯಕ್ಕಿಡಿ.
ಗ್ಯಾಸ್ ಹಚ್ಚ.
ಕಡೆ ಚಟ್ನಿ ಅಂತೂ ರೆಡಿ ಆಗಿದೆ.
ದೋಸೆನಾ?
ದೋಸೆ ಹಿಟ್ಟಿದು.
ದೋಸೆ ಹಿಟ್ಟು.
ಬೆಳಗ್ಗೆ ದೋಸೆ ಹಾಕೊಂಡಿದ್ವಲ್ಲ.
ಬೆಳಗ್ಗೆ ದೋಸೆ ತಿಂದ ನಂಗೆ ಬಿಟ್ಟೆ.
ಈಗ ಇದರಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಸಣ್ಣದಾಗಿ ತೊಳೆದ್ಬಿಟ್ಟು ಹೆಚ್ಕೊಂಡಿರೋದು.
ಹೆಚ್ಕೊಂಡು
ನೋಡಿ, ಇಲ್ಲ ಅನ್ಕೋಬೇಡಿ, ಇಲ್ಲಿ ಕಾಣಿಸ್ತಾ ಇದೆ.
ಒಂಚೂರು ಜೀರಿಗೆ ಹಾಕ್ತಾಳೆ ನೋಡಿ ಇವಾಗ.
ಜೀರಿಗೆ.
ತಿರ್ಗಾ ಉಪ್ಪು.
ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು. ಚಟ್ನಿಗೆ ಹಾಕಿರ್ತೀರಾ, ನೋಡ್ಬಿಟ್ಟು ಹಾಕಿ.
ಸ್ವಲ್ಪ ಕಮ್ಮಿ. ಇವೇನೆ ಸೋಡಾ.
ಒಂಚೂರು ಸೋಡಾ.
ಸೋಡಾ ಬುಟ್ಟಿ.
ಸ್ವಲ್ಪ ಹಾಕೊಳ್ಳಿ, ಸೋಡಾ ಹಾಕಿದ್ರೆ ನೀರು ಜಾಸ್ತಿ ಕುಡಿಸುತ್ತೆ.
ಮಿಕ್ಸಿಂಗ್ ಆರಂಭಿಸಿ.
ಅಜ್ವಾನ್, ಓಂ ಕಾಳು, ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಆರಂಭಿಸಿ. ಆ ಸ್ಪೂನು ಆ ಕಡೆಯಿಂದ ಈ ಕಡೆಗೆ ರುಬ್ಬಣಿಕೆ ಮಾಡಿ.
ಅದು ಟೀ ಗಟ್ಟಿ ಅನ್ಸಿದ್ರೆ ನೀರು ಹಾಕೊಳ್ಳಿ. ನಾನು ನೀರು ಹಾಕೊಂಡೆ, ತೋರ್ಸೋಕ್ಕಾಗಲಿಲ್ಲ ನೀರು ಹಾಕೊಂಡಿದ್ದು. ಮಿಕ್ಸ್ ಮಾಡಿ 2 ನಿಮಿಷ ಇಡಿ, ಅಲ್ಲಿವರೆಗೂ ಹಂಚ್ ಕಾಯುತ್ತೆ.
ನೀನು ನೀರು ಕುಡಿಯೋದು ತೋರಿಸ್ಬೇಕಾನು?
ನಂಗೆ ತೋರ್ಸ್ಯಾರಂದ್ರೆ ಅಪ್ಪ.
ಕಾಯಿ ತೊಗೊಂಡು ಹಾಕ್ಬಿಡು.
ಮೀಶೋದಲ್ಲಿ ಬುಕ್ ಮಾಡಿ ತಗೊಂಡಿದ್ದು ಎಣ್ಣೆ ಹಾಕಕ್ಕೆ ಅಂತ. ಇದು ಬುಕ್ ಮಾಡಿದಾಗ ನನ್ನ ಗಂಡ ಇಷ್ಟು ಬೈದಿರ್ಲಿಲ್ಲ. ಮನೆಗೆ ಬೇಜಾನ್ ಬಟ್ಲುಗಳಿದಾವೆ, ಅದಕ್ಕೆ ಹಾಕಿಡು ಅಂತ ಅಂದಿದ್ರು. ಬಟ್ ಇದು ಎಷ್ಟು ಯೂಸ್ ಆಗುತ್ತೆ ಗೊತ್ತಾ? ಬೇರೆ ಬಟ್ಲುಗಳಾಗ ಹಾಕಿದ್ರೆ ಪ್ಲೇಟ್ ಅದು ಮುಚ್ಚಬೇಕು. ಇದಾದ್ರೆ ಹಿಂಗ್ ಮುಚ್ಚಕ್ಕೂ ಐತೆ. ಈಗ ಒಳಗಡೆ ಒಂದು ಸ್ಪೂನ್ ಕೊಟ್ಟಿದ್ದಾರೆ.
ಅದೊಂದು ಮೀಸೋ ಒಂದು ಬಂದ್ಬಿಟ್ಟು ಮನೆ ಹಾಳು ಮಾಡ್ತೈತೆ.
ನಿಜ, ಮೀಶೋದಲ್ಲಿ ಒಳ್ಳೆ ಒಳ್ಳೆ ಪ್ರಾಡಕ್ಟ್ ಬರ್ತಾವ.
ಬರೀ ಏನೈತೆ
ನಾನು ಎಷ್ಟು ಬುಕ್ ಮಾಡಿದೀನಿ ಲೆಕ್ಕ ಇಲ್ಲ, ಬಟ್ ತೋರ್ಸಕ್ಕಾಗಿಲ್ಲ.
ವಾರಕ್ಕೆ ಎರಡು ಮೂರು ಎರಡು ಮೂರು ಬರ್ತಾನೆ ಇರುತ್ತೆ ನಮ್ಮ ಮನೆಗಂತೂ. ಇತ್ತೀಚೆಗೆ ನಾನು ಬೈದಾಗಿಂದ ಸ್ವಲ್ಪ ಕಮ್ಮಿ ಆಗೈತೆ.
ನೋಡಿ ಇವಾಗ ನೋಡಿ, ಹಂಚ್ ಕಾಯ್ದಿದೆಯಲ್ಲ ಅಂತ ಹೆಂಗ್ ಚೆಕ್ ಮಾಡ್ಬೇಕು ಗೊತ್ತಾ? ಸ್ವಲ್ಪ ನೀರ್ ಹಾಕೊಂಡು ಹಿಂಗ್ ಹೊಡಿಬೇಕು.
ಕೈ ಇಟ್ಬಿಟ್ಟು ನೋಡ್ಬೇಕು. ಕೈ ಇಟ್ಬಿಟ್ಟು ನೋಡ್ಬೋದಲ್ವಾ?
ಹೇಳ್ದಂಗ.
ಹ್ಮ್ ಹ್ಮ್.
ಹಂಚ್ ಕಾಯ್ದಿಲ್ಲ ನೋಡ್ಕೊಂಡು. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದೀವಿ ನಾವು, ನೀವು ಕಮ್ಮಿನೂ ಹಾಕೋಬಹುದು ಅಷ್ಟೇ.
ಆದ್ರೂ ಇಡೀ ಕರ್ನಾಟಕದಲ್ಲಿ ಎಲ್ಲೇ ದೋಸೆ ತಿಂದು ಉತ್ತಪ್ಪ ತಿಂದ್ರು ಕೂಡ ನಮ್ಮ ಉಡುಪಿ
ಊರಿಗೆ ಹೋದಾಗ ತೋರಿಸ್ತೀವಿ ನಮ್ಮ ಉಡುಪಿ ಹೋಟೆಲ್ನ.
ನಮ್ಮ ಉಡುಪಿ ಹೋಟ್ಲಲ್ ದುರ್ಗಾ ಭವನ್ ಅಂತ ಚಂಚೋಳಿಲಿ ಐತೆ.
ನಮ್ಮ ಮನೆಯವರಂತೂ ಅಲ್ಲಿ ಚಟ್ನಿ ಎರಡೆರಡು ಬಟ್ಲು ತಿಂತಾರೆ ಒಮ್ಮೆ.
ಅಲ್ಲಿರೋ ಟೇಸ್ಟ್ ಎಲ್ಲೂ ಸಿಗಲ್ಲ. ಮನೇಲೆ ಅಂತಲ್ಲ, ಎಲ್ಲಾನು ಆಲ್ಮೋಸ್ಟ್ ಎಲ್ಲ.
ನಿಮಗೆ ಬಟರ್ ಬೇಕಾದ್ರೆ ಬಟರ್ ಹಾಕೋಬಹುದು, ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕೋಬಹುದು, ತುಪ್ಪ ಬೇಕಾದ್ರೆ ತುಪ್ಪ ಹಾಕ್ಬೋದು. ನಮ್ಮ ಮನೆಲ್ಲ ಬಟರ್ ಇದೆ, ತುಪ್ಪ ಇದೆ. ನಮ್ಮ ಮನೇಲಿ ಎರಡು ಇಷ್ಟಪಡಲ್ಲ, ಅದಕ್ಕೆ ಎಣ್ಣೆನೇ ಹಾಕ್ತೀನಿ ನಾನು. ಎಣ್ಣೆ ಹಾಕೊಳ್ಳಿ.
ವಾವ್.
ವಾವ್, ಆಲೂಗಡ್ಡೆ ಪಲ್ಯ ಮಾಡು ಅಂತ ಹೇಳಿದೆ ನಾನು ಹೆಂಡತಿಗೆ. ಬರೀ
ಇದಕ್ಕೆ ಆಲೂಗಡ್ಡೆ ಪಲ್ಯ ಇರಲ್ಲ, ಸಾಗು ತಿಂತಾರೆ, ತರಕಾರಿ ಸಾಗು.
ಇಲ್ಲೆಲ್ಲ ತರಕಾರಿ ಸಾಗುತ್ತೆ ಅಂತ ನಮ್ಮ ಕಡೆ ಎಲ್ಲ. ನಮ್ಮಲ್ಲಿ ದುರ್ಗಾ ಭವನದಾಗ ಏನು ಕೊಡ್ತಾರ?
ತಗೋತೀನಿ.
ತಿನ್ನು, ನೀನು ತಿನ್ನು. ಅವಳು ಇಲ್ಲೇ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡೆ ಒಂದು ಎರಡು ಮೂರು ದೋಸೆ ತಿನ್ಕೊಂಡು ಹೊಟ್ಟೆ ತುಂಬ ಫುಲ್ ಮಾಡ್ಕೊಂಡ್ಬಿಡ್ತಾಳೆ. ಆಮೇಲೆ ನಾನು ಅಡುಗೆಲ್ಲ ಮಾಡೋವರೆಗೂ ಊಟನೇ ಮಾಡಿಲ್ಲ, ನಾನು ಏನು ತಿಂದೇ ಇಲ್ಲ ಬೆಳಗಿಂದ ಅಂತ ನಾಟಕ ಮಾಡ್ಕೊಂಡಿರ್ತಾಳೆ.
ಓ, ಯಾವಾಗ ಹಂಗೆ ತಿಂತಾ ಇಲ್ಲ ನಾ ಏನು.
ಅಡ್ಗೆ ಮಾಡಬೇಕಾದ್ರೆ ಎರಡು ಮೂರು ಬಾಟ್ಲಿ ಹೊಟ್ಟೆಗೆ ಇಳಿದಿರುತ್ತೆ ಅಂತ ಲೆಕ್ಕ ನಿಂದು.
ಎಲ್ಲನ ಬದ್ಲ ಮಾಡಿ.
ಬದಲಮ್ಮ ಬದಲಮ್ಮ.
ಸೆಟ್ ದೋಸೆ ಸೆಟ್ ದೋಸೆ ಅಂತಾರೆ. ಸೆಟ್ ದೋಸೆ ಮಾಡೋದೇನು ಕಷ್ಟನೇ ಅಲ್ಲ. ದೋಸೆ ಹಿಟ್ಟಿಗೆ ಹೆಂಗೆ ರುಬ್ತೀವಲ್ಲ, ಇದಕ್ಕೊಂದು ಇಡೀ ಅವಲಕ್ಕಿ ಹಾಕಿದ್ರೆ, ಅದಕ್ಕೊಂದು ಗ್ಲಾಸ್ ಹಾಕಿದ್ರೆ ಸೆಟ್ ದೋಸೆನೆ. ಅದು ಒಂದು ಸ್ವಲ್ಪ ಬನ್ ಥರ ಬರುತ್ತಲ್ಲ, ಅದಕ್ಕೆ ಅದಕ್ಕೆ ಜಾಸ್ತಿ ಹಾಕ್ಬೇಕು ಅವಲಕ್ಕಿ. ಇದಕ್ಕೊಂದು ಇಡೀ ಹಾಕಿದ್ರೆ ಸಾಕು. ಕೊಡೋವರೆಗೂ ತಾಳ್ಮೆ ಇರಲಿಲ್ಲ, ಬಿಸಿ ಬಿಸಿದೇ ತಿನ್ನಕ್ ಹೋದ್ರು. ಅದ್ರಲ್ಲಿ ಒಂದು ಮೆಣಸಿನ್ಕಾಯಿ ಇತ್ತು, ತಿಂದಿದ್ದಾರೆ. ಫುಲ್ ಖಾರ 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 ಅಂತ ಇವಾಗ ನೀರು ಕುಡಿತಾ ಇದ್ದಾರೆ. ನೋಡ್ಕೊಂಡು ತಿನ್ಬೇಕಲ್ವೇನ್ರಿ?
ಖಾರ ತಿನ್ಬೇಕು ಮನುಷ್ಯ. ಕರೆಕ್ಟಾಗಿ ಹಾಕ್ತಾನಲ್ಲ ನೀನು.
ಅವು ಉಳ್ಳಾಗಡ್ಡಿ ಇರ್ತಾವಿಲ್ಲ, ಉಳ್ಳಾಗಡ್ಡಿ ಜರ ಜೊಗ್ಗಿ ಹಾಕೋರ್ ಹಂಗೆ.
ಒಳಗಡೆ ಎಲ್ಲ ಅದು ಈರುಳ್ಳಿ ಅಂತ.
ನಮ್ ಕಡೆ ಏನಂತಾರ?
ವಡಪಾವ್ ಅಂತಾರೆ. ಈರುಳ್ಳಿ ಜಾಸ್ತಿ ಆಗವಲ್ಲ.
ಅದಕ್ಕೆ ರೌಂಡ್ ಬರಲ್ಲ.
ಈರುಳ್ಳಿ ಕಮ್ಮಿ ಆದ್ರೆ ರೌಂಡ್ ಬರುತ್ತೆ. ಇನ್ನೊಂದೇನಪ್ಪ, ಈರುಳ್ಳಿ ಸಣ್ಣಗೆ ಹೆಚ್ಕೊಂಡ್ರೆ ಆಗುತ್ತೆ.
ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಫುಲ್ ಸಣ್ಣಗೆ ಹೆಚ್ಕೊಂಡಿದ್ದೀನಿ ನಾನು. ತಗೊಳ್ಳಿ. ಸೆಟ್ ಇದು ಉತ್ತಪ್ಪ ಆ್ಯಂಡ್ ಕೊಬ್ಬರಿ ಚಟ್ನಿ.
Thank you, thank you so much. ಬನ್ನಿ ಫ್ರೆಂಡ್ಸ್, ತಿನ್ನೋಣ.
ಇದೆ ಇವಾಗ ನಮ್ಮ ಮನೆಯವರು ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ.
ಪರವಾಗಿಲ್ಲ, ಚೆನ್ನಾಗಿದೆ.
ನೀನು ಯಾವಾಗ ಮಾಡಿದ್ರು ಪರವಾಗಿಲ್ಲ ಅಂತಾನೆ ಹೇಳೋದು. ಯಾವತ್ತಾದ್ರೂ ಚೆನ್ನಾಗಾಗಿದೆ ಅಂತ ಹೇಳಿದ್ಯಾ?
ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಲ್ಲ.
ಪರವಾಗಿಲ್ಲ ಅಂದೆ ನೀನು ಇವಾಗಲೇ.
ಪರವಾಗಿಲ್ಲ ಅಂದ್ರೆ ಅಷ್ಟು.
ಸಖತ್ತಾಗಿದೆ ಅಂಬು ಅಂತ ಹೇಳ್ಬೇಕು.
ಹಂಗಂದ್ರೆ ಬಕೆಟ್ ಹಿಡ್ದಂಗೆ ಆಗುತ್ತೆ. ಇರೋದನ್ನ ಹೇಳ್ಬೇಕು. ಚೆನ್ನಾಗಿದೆ ಚೆನ್ನಾಗಿದೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಪರವಾಗಿಲ್ಲ ಅಷ್ಟೇ. ತಿನ್ನಂಗೂ ಇಲ್ಲ, ಈ ಕಡೆ ಬಿಡಂಗೂ ಇಲ್ಲ. ನಮ್ಮ ಊರಿಗೆ ಹೋಗ್ಬಿಟ್ಟು ಎಲ್ಲ ಕಲ್ತವಳೆ 3 ತಿಂಗಳಲ್ಲಿ. ಇಲ್ಲಾಂದ್ರೆ ಏನೂ ಬರ್ತಾಳ, ಸುಮ್ಮ ಗೊನ್ನೆ ಬರೋದೇ ಸುಳ್ಕೊಳ ಬರ್ತಿರಲ್ಲ ಅವಳಿಗೆ.
ಚೋ.
ತಿನ್ನಲ್ಲ, ಮಾಡ್ಕೊಳ್ಳೋದಷ್ಟೇ ಕೆಲಸ.
ಚೆನ್ನಾಗೈತೆ. ಬಟ್ ಆದರೂ ನಮ್ಮ ದುರ್ಗಾ ಭವನಲ್ಲಿ ಟೇಸ್ಟ್ ಬಂದಂಗೆ ಬರಲ್ಲ ಇಲ್ಲಿ.
ಆ ಹೋಟ್ಲಲ್ಲಿ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ.
ಫ್ರೆಂಡ್ಸ್, ಬಾಯ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಧನ್ಯವಾದಗಳು.